ಹಾವೇರಿ ಜಿಲ್ಲಾ ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ವತಿಯಿಂದ ಶಿವಶರಣ ಸರಿ ಹಡಪದ ಅಪ್ಪಣ್ಣ ಅವರ ಜಯಂತಿ ಉತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಾ ನಿ ಪ್ರ ಸದಾಶಿವ ಮಹಾಸ್ವಾಮಿಗಳು, ಹುಕ್ಕೇರಿ ಮಠ, ಹಾವೇರಿ, ಪೂಜ್ಯ ಶ್ರೀ ಮಾನಿಪ್ರ ಬಸವ ಶಾಂತಲಿಂಗ ಮಹಾಸ್ವಾಮಿಗಳು, ಹೊಸಮಠ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರಾದ ಷಣ್ಮುಖಪ್ಪ ಕಾಯ್ಕದ ಹಾಗೂ ತಾಲೂಕು ಅಧ್ಯಕ್ಷರಾದ ಅಣ್ಣಪ್ಪ ಕೌರವದವರು ವಹಿಸಿದ್ರು. ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ತಾಲೂಕು ಅಧ್ಯಕ್ಷರಾದ ಅಪ್ಪಣ್ಣನವರು, ಸಮಾಜದ ಸರ್ವತೋಮುಖ ಏಳಿಗೆಗೆ ಹಡಪದ ಅಪ್ಪಣ್ಣ ಸಮಾಜದ ಬಾಂಧವರ ಕಾಯಕ ನಿಷ್ಠೆ ಸಮಾಜಕ್ಕೆ ಮಾದರಿಯಾಗಿದೆ. ಕಾಯಕವೇ ಕೈಲಾಸ ಎಂಬಂತೆ ದಿನವಾಡಿ ಕೆಲಸವನ್ನೇ ಮಾಡುತ್ತಾ ತಮ್ಮ ಕುಟುಂಬವನ್ನು ಸಲಹುತ್ತಿದ್ದಾರೆ ಹಾಗೂ ಈ ಸಮಾಜದಲ್ಲಿ ಶೈಕ್ಷಣಿಕದಲ್ಲಿ ಆರ್ಥಿಕವಾಗಿ ತುಂಬ ಅಭಿವೃದ್ಧಿ ಆಗಬೇಕಾಗಿದೆ ಎಂದರು. ಹಾವೇರಿ ಜಿಲ್ಲಾ ಜಿಲ್ಲಾಧಿಕಾರಿಗಳಾದ ದ್ಯಾಮಣ್ಣವರ್ ಮಾತನಾಡಿ, ಶ್ರೀ ಹಡಪದ ಅಪ್ಪಣ್ಣನವರ ವಚನಗಳು, ಸಾಹಿತ್ಯಗಳು ಒಂದು ಸಮುದಾಯಕ್ಕೆ ಮೀಸಲು ಅಲ್ಲ. ಅವರ ವಚನದ ಅರ್ಥ ಇಡೀ ಮಾನವ ಕುಲಕ್ಕೆ ಬೇಕು. ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾದ ಶ್ರೀ ಹಡಪದ ಅಪ್ಪಣ್ಣನವರ ಜಯಂತಿ ಉತ್ಸವದ ಶುಭಾಶಯಗಳು ಹೇಳುವ ಮೂಲಕ ಸಮಾಜ ಜಾಗೃತಿಯಿಂದ ಎಲ್ಲ ರಂಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಂಘಟಿತರಾಗಬೇಕೆಂದು ಕೋರಿದರು. ಇದೇ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ನೀರಲಗಿ ಮಾತನಾಡಿ, ಶ್ರೀ ಹಡಪದ ಅಪ್ಪಣ್ಣ ಅವರ ಸಮಾಜ ಬಾಂಧವರು ಪ್ರೀತಿ ಹಾಗೂ ವಿಶ್ವಾಸದೊಂದಿಗೆ ಬರೆಯುವರು. ನಮ್ಮ ಮನೆಯ ತಲೆಮಾರಿನ ಹಿರಿಯರಿಂದ ಇವರ ಸೇವೆಯನ್ನು ನಾವು ಸ್ಮರಿಸಬೇಕು. ಅಷ್ಟೇ ಅಲ್ಲದೆ ರಾಜಕೀಯವಾಗಿ ಹಾಗೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಗಳು ಬಹು ವಿಶೇಷವಾಗಿವೆ. ಅಷ್ಟೇ ಅಲ್ಲದೆ ತಮ್ಮ ಸಾಮಾಜಿಕ ಕೆಲಸಗಳಲ್ಲಿ ನಿಮ್ಮೊಂದಿಗೆ ಸದಾ ನಾವಿರುತ್ತೇವೆ ಹಾಗೂ ನಿಮ್ಮ ಸಮಾಜದ ಜೊತೆಗೆ ಎಲ್ಲ ರೀತಿಯಿಂದಲೂ ಸಹಾಯ ಸಹಕಾರ ಮಾಡುತ್ತೇವೆ ಎಂದರು. ಜಿಲ್ಲಾಧ್ಯಕ್ಷರಾದ ಷಣ್ಮುಖಪ್ಪ ಕಾಯ್ಕದ ಮಾತನಾಡಿ, ಸಮಾಜದಲ್ಲಿ ಮನುಷ್ಯನ ಉಸಿರು ಇರುವುದರೊಳಗೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಲೇಬೇಕು ಹಾಗೂ ಸಮಯ ಕೊಟ್ಟು ದುಡಿಯಬೇಕು. ಹನ್ನೆರಡನೇ ಶತಮಾನದಲ್ಲಿ ಆಪ್ತ ಕಾರ್ಯದರ್ಶಿಯಾಗಿ ಶ್ರೀ ಹಡಪದ ಅಪ್ಪಣ್ಣನವರು ಸೇವೆ ಸಲ್ಲಿಸಿದರು. ಅಂದಿನ ಅನುಭವ ಮಂಟಪದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಅತಿ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡುತ್ತಿದ್ದರು. ಅಣ್ಣ ಬಸವಣ್ಣನವರಿಗೆ ಅಪ್ಪಣ್ಣನವರು ಅತಿ ಹೆಚ್ಚು ಆತ್ಮೀಯರಾಗಿದ್ದರು. ಇತಿಹಾಸ ನೋಡುವುದರ ಮೂಲಕ ಶರಣರ ಜೀವನ ನಮಗೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷರು ಮಲ್ಲಿಕಾರ್ಜುನ ಹು ಸೌತೇನಹಳ್ಳಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಆರ್ವಿ ಚಿಡ್ನಿಕಟ್ಟಿ, ಹಾವೇರಿ ಡಿಎಸ್ಎಸ್ ಮುಖಂಡರಾದ ಟಿಎಸ್ ಮಾಳಗಿ ಹಾಗೂ ಮಲ್ಲಣ್ಣ ಸೋನ್ಸಾಗರ್, ಭಾರತಿ ಮಣ್ಣಿನ ಶೈಲಿಯ ಕುಸ್ತಿಪಟುಗಳ ಸಂಘದ ಕಾರ್ಯದರ್ಶಿಗಳು ನಿಂಗಪ್ಪನ ದೇವಗಿರಿ, ಮಾಜಿ ಜಿಲ್ಲಾ ಗೌರವಾಧ್ಯಕ್ಷರು ಬಾಬಣ್ಣ ಕ್ಯಾಟ್ಕೊಂಡ, ಪ್ರಧಾನ ಕಾರ್ಯದರ್ಶಿಗಳು ದುಂಡಪ್ಪನ ಕಾಯಕದ, ನಾಗರಾಜ್ ಹೇ ಮೈಲಾರಿ, ನಿಂಗಪ್ಪ ಮಾ ಚೌಧರಿ, ಹಾರ್ಸಿದ್ದಪ್ಪ ಕಾಯಕದ ಶಿವಕುಮಾರ್ ಮಡ್ಲಿಕರ್, ಶಿವಣ್ಣ ಮಸೂರ್, ವಿಜಿ ಯಳಗೇರಿ, ಅನಿತಾ ಪ್ರಕಾಶ್ ದೇವಗೇರಿ, ಶಿವನ್ ಗಂಗಮ್ಮ ಕಾಯಕದ ಬಸವರಾಜ್ ಹಡಪದ್, ಶಿವಾನಂದ ಹಡಪದ, ಬಸವರಾಜ್ ಅಪ್ಪಣ್ಣನವರ, ಬಸವರಾಜ ಕಾಯಕದ, ಮಲತೇಶ್ ಹಡಪದ್, ವಿರೂಪಾಕ್ಷಪ್ಪ ಹಡಪದ, ಶಿವಪ್ಪ ಗುತ್ತಾಲ. ಕಾರ್ಯಕ್ರಮದಲ್ಲಿ ಹಡಪದ ಸಮಾಜ ಬಾಂಧವರು ಭಾಗವಹಿಸಿದ್ರು.
ಸರ್ ಅವರು ಮತ್ತು ಈ ಎಡಭಾಗದಲ್ಲಿ ಕೂತಿರುವಂತಹ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜದ ಅಧ್ಯಕ್ಷರಾದಂತಹ ಷಣ್ಮುಖ ಕಾಯ್ತರವರು, ಹಿರಿಯರು, ತಾಲೂಕ ಘಟಕ, ಜಿಲ್ಲಾ ಘಟಕ, ಹಿಂಬದಿಯಲ್ಲಿ ಅನೇಕ ಸಮಾಜದ ಮುಖಂಡರು ಇಲ್ಲೆಲ್ಲ ಇದ್ರಿ. ಶಿವಾನಂದ, ಬಸವರಾಜ, ಪ್ರಾಸ್ತಾವಿಕವಾಗಿ ಮಾತಾಡಿರುವಂಥ ಅಣ್ಣಪ್ಪ, ಹೀಗೆ ಎಲ್ಲ ಸಮಾಜದವರು ಎಲ್ಲ ಇದ್ದೀರಿ. ಮತ್ತು ನನ್ನ ಹೆಸರು ಹೇಳಿಲ್ಲ ಅಂತ ಯಾರು ಬೇಜಾರಾಗ್ಬಾರ್ದು. ಇವತ್ತು ಹೊಸದಾಗಿ ಏನ್ ಮಾಡಿದ್ರಿ ಅಂತಂದ್ರೆ, ಮಹಿಳಾ ಒಂದು ಸಂಘಟನೆಯನ್ನು ಹುಟ್ಟಾಕಿ ಒಂದು ಸಾರಥ್ಯವನ್ನ ಒಬ್ಬ ಮಹಿಳಾ ನಾರಿಗೆ ವಹಿಸಿಕೊಟ್ಟಿದ್ರಿ. ವಚನ ನಡೆದಿದ್ದಾವೆ. ಅಷ್ಟು ವಚನಗಳನ್ನ ನಿರರ್ಗಳವಾಗಿ ಅವರ ಡಾಕ್ಟರ್ ಮಗ ಹೇಳ್ತಿದ್ರು. ಸಂತೋಷ, ನೀವೆಲ್ಲ ಭಾಗವಹಿಸಿದ್ರಿ. ಹೆಚ್ಚು ಒಂದು ಸಮಯ ಆದ್ರೆ ಹೆಂಗಾಗ್ತದೆ ಅಂತಂದ್ರೆ, ಒಂದಿಷ್ಟು ಜನಗಳನ್ನೆಲ್ಲ, ಹುಡುಗರನ್ನೆಲ್ಲ, ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಡು ಶಿಕ್ಷಕ ಎಲ್ಲ ವೃಂದದವರು ಮಕ್ಕಳನ್ನೆಲ್ಲ ಪ್ರವಾಸಕ್ಕೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ ನಂತರ ಮೊದಲನೇದಾಗಿ ಏನ್ ಮಾಡಿದ್ರು ಅಂತಂದ್ರೆ ಜೋಗ ತೋರಿಸಿದ್ರು. ತದನಂತರ ಬೆಂಗಳೂರು ಪ್ಯಾಲೇಸ್ ತೋರಿಸಿದ್ರು. ತದನಂತರ ಮುಂದಿನ ಪ್ರವಾಸ ಭೇಟಿ ಎಲ್ಲಿಗಾಗಿತ್ತು ಅಂತಂದ್ರೆ ಮೈಸೂರು ಅರಮನೆಗೆ ಹೋದ್ರು. ಮೈಸೂರು ಅರಮನೆಗೆ ಹೋದ್ರು. ಮಕ್ಕಳಿಗೆ ಹೇಳಿದ್ರು, ಮಕ್ಕಳೇ, ಇದು ಮೈಸೂರು ಅರಮನೆ, ರಾಜರು ಕಟ್ಟಿರುವಂತಹ ವೈಭವ ತುಂಬಿರುವಂತಹ ಅರಮನೆ, ಪ್ರಖ್ಯಾತಗೊಂಡಿರುವಂಥದ್ದು. ಹೀಗೆಲ್ಲ ವರ್ಣನೆ ಮಾಡಿ ಶಿಕ್ಷಕರು ಮಕ್ಕಳನ್ನೆಲ್ಲ ಬಸ್ಸಿನಿಂದ ಇಳಿಸಿ ಅರಮನೆ ತೋರಿಸುವಂತ ಅವರೆಲ್ಲ ಕರ್ಕೊಂಡು ಹೋದ್ರು. ನೀವು ಹೋಗಿ ವಾಪಸ್ ಬರೋದ್ರೊಳಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿರ್ತೀವಿ, ಪ್ರಸಾದಕ್ಕೆ ರೆಡಿ ಮಾಡಿರ್ತೀವಿ.